ಇಲ್ಲ ಇಲ್ಲ, ಈಗ ಹೊತ್ತಕ್ಕೆ ಸ್ಟಾರ್ಟ್ ಮಾಡ್ಯಾರ ಎಲ್ಲ. ಈ ತರ ಮಾಡ್ತಾರೆ.
ಹಂಗೆ ಅಂತೇಳಿ ಯಾರು ಇದು ಇವ್ನು ಮಾಡಿದ ಅವತ್ತು ಸಸ್ಪೆಂಡು, ಇವನ್ ಕೈಯಲ್ಲಿ ಇಸ್ಕೊಂಡು ತಿಂದು ಎಲ್ಲ ಇದು ಮಾಡೋರೆ.
ಹ್ಮ್
ನಾನು ಪಾಪ ಬಂದು ನಾನು ಬಂದು ಲಾಸ್ಟ್ ಫೈನಲ್
ಕೊಡೋದಲ್ಲ ಮರೆ, ಏನು ಇದು ಮಾಡ್ತೀಯ ಮರೆ ಅಂತ ಹೇಳಿ ಇದು ಮಾಡಿದ್ರು. ಆಮೇಲೆ ನಂಗೆ ಫೋನ್ ಹೊಡ್ದ, ಅಣ್ಣ ನೀವು ಅವ್ರ ಹತ್ರ ಹೇಳಿದ್ರಿ, ನೀವು ಯಾವ್ದು ಇಷ್ಟಪಡ್ತೀನಿ. ಬರ್ರಿ ಎಂ ಪಿ ಎಮ್ನವರು
ಅಯ್ಯೋ ಅದು ಏನಾಯ್ತು ಈಗಾಗಲೇ ಇಶ್ಯೂ ಆಗ್ಬಿಟ್ಟೈತೆ. ಊರಲ್ಲೆಲ್ಲ ಸೇರಿ ಊರಲ್ಲೆಲ್ಲ ಸೇರಿ ಹಿಡಿದು.
ಇಲ್ಲಿ
ಬರ್ರಿ, ನೀವು ಬರ್ರಿ.
ಹೌದು,
ಅವರು ಬರ್ಲಣ್ಣ.
ಏನ್ ನಿಮ್ಮ ಹೆಸರು?
ಈ ರೆಗ್ಯುಲರ್ ಫಾರೆಸ್ಟು ರೈ ನಾನು ಹೇಳೋದು ನಿಮ್ಮ ಹತ್ರ ಪರ್ಮಿಷನ್ ತಗೊಂಡು ಮಾಡಲಿ. ನಿಮ್ಮ ಹತ್ರ ಪರ್ಮಿಷನ್ ತಗೊಂಡು ನಮಗೆ ಇಂತಿಷ್ಟು ಬೇಕಾಗುತ್ತೆ ಅಂತ ಹೇಳಿ ಪರ್ಮಿಷನ್ ತಗೊಂಡು ತಗೊಂಡು ಹೋದ್ರೆ ತೊಂದರೆ ಇಲ್ಲ. ಏನು ಇಲ್ಲದೆ ಹಿಂಗೆ ಹೋದ್ರೆ ಇವ್ರು ಇಲಾಖೆಯವ್ರು ಬೇರೆಯವರಿಗೆಲ್ಲ ಹೋಗಿ ಅಲ್ಲಿ ರೈತರಿಗೆ ಸಣ್ಣ ಮನೆ ಹತ್ರ ಎಲ್ಲ ಹಿಂದೆ ಮುಂದೆ ಇರೋದು ಒಂದು ಹೆಣೆ ಕಡಿದ್ರೆ ಹೋಗಿ ಅವ್ರಿಗೆ ಹೋಗಿ ಕೇಸ್ ಹಾಕ್ತಾರೆ, ಹೊಡಿತಾರೆ. ಈ ಇವರು ಬಂದು ಈ ರೀತಿ ರಾಜರೋ ರಾಜರೋಷ ಆಗಿ ಈ ಥರ ಪ್ಲಾಂಟೇಶನ್ ಲೋಡ್ಗಟ್ಟಲೆ ಕಟ್ಕೊ ಹೋದ್ರೆ ಇವ್ರು ಹೇಳೋರು ಕೇಳೋರಿಲ್ವಾ? ನಿಮ್ಮ ಇಲಾಖೆ ಅದಕ್ಕೆ ಆದಂಥ ಸಂಬಂಧಪಟ್ಟಂತೆ ನಿಮ್ಮ ಇಲಾಖೆ ಇದೆ. ನಿಮ್ಮ ನಿಮ್ಮ ಇಲಾಖೆ ಇದ್ದು ಈ ರೀತಿ ಒಬ್ಬ ರೆಗ್ಯುಲರ್ ಫಾರೆಸ್ಟ್ ಮಾಡ್ತಾರೆ ಅಂದ್ರೆ ಮುಂದೆ ಹಿಂಗೆ ಹಂಗೆ ಜನ ಇನ್ನು ಹೆಂಗೆ ಮಾಡ್ಬೇಕು? ಅಲ್ಲ ಅದು ಅದಾಯ್ತು. ಹ್ಮ್ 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 ಅಲ್ಲ ಅಲ್ಲ ಈಗ ಇಲ್ಲಿ ಏನಾಯ್ತು ಗೊತ್ತಾ, ದೀಪಕ್ ಸಿಂಗ್ ಅವರು ಅವ್ರು ಬಂದ ಮೇಲೆ ಇಡೀ ಅವ್ರಿಗೆ ಅವ್ರದ್ದು ಏನು ವ್ಯಾಪ್ತಿ ಇದೆ
ಎಲ್ಲ ಗೌರ್ಮೆಂಟ್ ದುಡ್ಡು ಹೊಡೆಯಕ್ಕೆ ಮಾಡಿದ್ದು ಇದು.
ಅದನ್ನ ಬಿಟ್ಟು ಹೊರಗಡೆಗೆ ಬರೋದು.
ಅಲ್ಲಿ ಎಲ್ಲಾ ರೈತರಿಗೆ ತೊಂದರೆ ಕೊಟ್ಟಾರೆ. ಅವ್ರ ಬಗ್ಗೆ ಒಬ್ಬರಿಗೂ ಗುಡ್ ಒಪಿನಿಯನ್ ಇಲ್ಲ. ಈಗಾಗಲೇ ಇಷ್ಟರೊಳಗೇನೆ ಅವ್ರ ವಿರುದ್ಧ ಪ್ರತಿಭಟನೆ ಮಾಡ್ಬೇಕಾಯ್ತು. ಈಗ ರೈತರು ಇಂಥ ಇಶ್ಯೂ ಸಿಕ್ಕಿದ್ರೆ ಬಿಡ್ತಾರ? ಮತ್ತೆ ಹಂಗೆ ಬೇಡ, ರೈತರೇ ಮಾಡಿದ್ರೆ ಇವ್ರು ಬಿಡ್ತಿದ್ರ? ಅವ್ರ ಪ್ಲಾಂಟೇಶನ್ ಹೋಗಿ ಒಂದು ಸಣ್ಣ ಬೇಲಿಗೂಟ ಕಡಿದ್ರೆ ಸಾಕು, ಆ ಗಾಡಿ ಹಿಡ್ಕೊ ಸೀಜ್ ಮಾಡ್ತಾರೆ. ಈಗ ನೀವು ಇಲ್ಲ, ನೀವು ಈಗ ಏನ್ ಮಾಡ್ಬೇಕು ಅಂದ್ರೆ ತಕ್ಷಣನೇ ಅವ್ರ ಮೇಲೆ ಒಂದು ಕಂಪ್ಲೇಂಟ್ ಕೊಟ್ಟು ಕೇಸ್. ಇವತ್ತೇನು ಅಂದ್ರೆ ಇಲ್ಲಿ ಚನ್ಶೆಟ್ಟಿಕೊಪ್ಪ ಗ್ರಾಮದಲ್ಲಿ ಸೋಷಿಯಲ್ ಫಾರೆಸ್ಟ್ ಅವರು ಒಂದು ಎಪ್ಪತ್ತು ಎಕರೆ M P M M P M ಅಲ್ಲ ಎಂ ಪಿ ಎಮ್ ಸುಮಾರು ಒಂದು ತೊಂಬತ್ತೆಷ್ಟನೇ ಇಸ್ವಿಯಲ್ಲಿ ತೊಂಬತ್ಮೂರು ತೊಂಬತ್ನಾಲ್ಕರಿಂದ ಇದನ್ನ ಎಂ ಪಿ ಎಮ್ ಗಿಡ ನೆಟ್ಟು ಬೆಳೆಸಿ ಬಂದಿದ್ದಾರೆ.
M P M P M ಹಾಂ ಎಂ ಪಿ ಎಂ ತೊಂಬತ್ಮೂರು ತೊಂಬತ್ನಾಲ್ಕರ ಹಾಕ್ಯಾರ.
ಅದನ್ನು ಊರಿನವರು ಸಹ ಅದನ್ನು ಸಂರಕ್ಷಣೆ ಮಾಡ್ಕೊಂಬಂದು ಕಡಿಲ್ದ ರೀತಿ ನೋಡ್ಕೊಂಡು ಅವ್ರ ಜೊತೆಗೆ ಎಂ ಪಿ ಎಮ್ನವ್ರ ಇಲಾಖೆಯವ್ರ ಜೊತೆಗೆ ಅವರು ಸಹಕಾರ ಜೋಡಿಸಿ ಇಲ್ಲಿ ಹಾಗಾಗಿ ಇಲ್ಲಿ ಇವತ್ತು ಈ ಎಂ ಪಿ ಎಮ್ ನೋಡ್ರಿ ಇಷ್ಟು ನೀಟಾಗಿದೆ.
ಒಂದು ಬಾರಿ ಕಟಿಂಗು ಆಗಿದೆ.
ಎಲ್ಲೂ ಸಹ ಎಲ್ಲೂ ಸಹ ಈ ರೀತಿಯಲ್ಲಿ ಎಂ ಪಿ ಎಮ್ಗಳು ಇರಲ್ಲ. ಅನೇಕ ಸಾರ್ವಜನಿಕರು ಸ್ವಲ್ಪ ಅವರವರ ಉಪಯೋಗಕ್ಕೆ ತಗೊಂಡು ಹೋಗ್ತಾರೆ. ಆದರೆ ಇಲ್ಲಿ ಊರಿನವರು ಮತ್ತು ಎಂ ಪಿ ಎಮ್ ಇಲಾಖೆಯವರು ಸೇರಿರೋದ್ರಿಂದ ಅದು ಯಾವುದೇ ರೀತಿಯಲ್ಲಿ ಕಡಿತಲೆ ಆಗಿಲ್ಲ. ಆದರೆ ಇತ್ತೀಚಿನ ದಿನಗಳಲ್ಲಿ ಈಗ ಒಂದು ವಾರದಿಂದ ಇಲ್ಲಿ ಒಬ್ಬ ಹೊಸ ರೇಂಜರ್ ಬಂದರು, ಚೊರಡಿ ಅಂತ ಬಂದಾರೆ. ನಾನು ಇನ್ನೂ ನೋಡಿಲ್ಲ, ದೀಪಕ್ ಸಿಂಗ್ ಅಂತೇಳಿ.
ರೇಂಜ್ ಅಲ್ಲ, ಫಾರೆಸ್ಟ್ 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 ಅವನು ರೇಂಜ್ ಅಲ್ಲ.
ಅವರು ಬಂದಿರೋ ರೇಂಜರ್ ಅಲ್ವಾ, ಫಾರೆಸ್ಟ್ ದೀಪಕ್ ಸಿಂಗ್ ಮತ್ತೊಬ್ಬರು ರೇಂಜರ್ ಬಂದಾರಲ್ಲ ಈಗ.
ಹಾಂ ಹಾಂ ಫಾರೆಸ್ಟ್ ಪ್ರೊಫೆಷನ್ ಮೇಲೆ ಬಂದರೆ ಮತ್ತೊಬ್ರು.
ಹ್ಞೂ ರೇಂಜ್ರು, ಹೊಸ ಒಬ್ಬ ರೇಂಜ್ರು ಬಂದರೆ, ಒಬ್ಬ ದೀಪಕ್ ಸಿಂಗ್ ಅಂತ ಫಾರೆಸ್ಟ್ ಇದ್ದಾರೆ ಅಲ್ಲಿ ಆ್ಯಕ್ಚುಲಿ.
ಪ್ರಮೋಷನ್.
ಆದರೆ ರೇಂಜ್ರು ಇಲ್ಲಿಗೂ ಬರ್ತಾರೆ ಅವರೇ, ನಮ್ಮ ಚೊರಡಿ ರೇಂಜ್ರು. ಆದರೆ ಅವ್ರು ಬಂದ ನಂತರ ಸಾಕಷ್ಟು ಜನ ರೈತರು ನಮ್ಮ ಹತ್ರ ದೂರುಗಳು ಹೇಳಿದ್ದಾರೆ ಅವ್ರ ಬಗ್ಗೆ. ಒಂದು ಹೆನೆ ಕಡಿದ್ರು ಸಹ ಅಲ್ಲಿ ಬಂದು ರೈತರಿಗೆ ತೊಂದರೆ ಕೊಡ್ತಾರೆ ಅಂತ. ಯಾಕಂದರೆ ಒಂದೀಗ ಹಳ್ಳಿ ಮಲೆನಾಡು ಭಾಗದಲ್ಲಿ ಮರಗಳು ಅವರೇ ಬೆಳೆಸಿರ್ತಾರೆ, ದೊಡ್ಡ ಆಗುತ್ತೆ, ಅದು ಇನ್ನೇನು ಗಾಳಿ ಮಳೆಗೆ ಬೀಳೋಂಥ ಸಂಭವ ಬಂದಾಗ ಅಲ್ಲಿ ಆ ಮರದ ಹೆನೆ ಕಡಿಯೋದು ಅಥವಾ ಅಂಥ ಸಂದರ್ಭ ಬಂದರೆ ಅದನ್ನ ಕಟ್ ಮಾಡಿ ಸೈಡಿಗೆ ಹಾಕೋದು ಅದೆಲ್ಲ ಸಹಜ ಈ ಮನೆ ಅಕ್ಕಪಕ್ಕ ಇದ್ದಂಥವು. ಆದರೆ ಅಂಥವರಿಗೂ ಸಹ ಈಗಿನ ಬಂದಂಥ ರೇಂಜರು ಯಾವುದೇ ಕಾರಣಕ್ಕೂ.